TV9 ಹೆಮ್ಮೆಯ ಕನ್ನಡತಿ ಗೌರವಕ್ಕೆ ಭಾಜನರಾಗಿದ್ದಾರೆ.
ಹೆಮ್ಮೆಯ ಕನ್ನಡತಿ ಗೌರವಕ್ಕೆ ಭಾಜನರಾಗಿರುವಂತಹ ರಚಿತಾ ರಾಮ್ ಅವರನ್ನ ಗೌರವಿಸೋದಕ್ಕೆ TV9ನ MD ಹಾಗೂ CEO Varun Das ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಜೊತೆಗೆ TV9 ನೆಟ್ವರ್ಕ್ನ ಸೌತ್ COO Vikram ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಹಾಗೆ TV9 ಕನ್ನಡದ ಮ್ಯಾನೇಜಿಂಗ್ ಎಡಿಟರ್ ರಾಹುಲ್ ಚೌಧರಿ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ನಿನಗೆ ಹೇಳಲೇಬೇಕು ಅಭಿನಂದನೆ.
Gift hampers by Sudarshan Silks, Shri Sai Gold Palace ಹಾಗೆ ಮಿಲ್ಲೆಕ್ಸ್ ಹೆಲ್ತ್ ಮಿಕ್ಸ್.
ಎಸ್, ಹೆಮ್ಮೆಯ ಕನ್ನಡತಿ ಪ್ರಶಸ್ತಿಯನ್ನು ಪಡೆದಿರುವಂತಹ ರಚಿತಾ ರಾಮ್ ನಿಮ್ಮೆಲ್ಲರನ್ನ ಉದ್ದೇಶಿಸಿ ಎರಡು ಮಾತಾಡ್ತಾರೆ. ಮೇಡಮ್, ಏನಂತೀರಿ?
ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗುತ್ತೆ ನನ್ನ ಜರ್ನಿ VT ನೋಡಿದಾಗ. ನಾನು ಟೆಲಿವಿಷನ್ನಲ್ಲಿ ಕುತ್ಕೊಂಡಾಗ ಈ ಥರ ಒಂದು VT ನೋಡುವಂಥ ಅವಕಾಶ ಸಿಕ್ಕತ್ತೆ ನನಗೆ. But for the first time ಇಷ್ಟು ವರ್ಷದಲ್ಲಿ 11-12 ಇಯರ್ಸಲ್ಲಿ ನನಗೆ ಈ ಥರ ಒಂದು ವೇದಿಕೆ ಮೇಲೆ ಬಂದು ಇಂಥ ಒಂದು ಪ್ರೆಸ್ಟೀಜಿಯಸ್ ಅವಾರ್ಡ್ನ ಕೈಯಲ್ಲಿ ಹಿಡ್ಕೊಂಡು ನನ್ನ VT ನೋಡೋದು ನಿಮ್ಮೆಲ್ಲರ ಜೊತೆ ತುಂಬಾ ಖುಷಿ ಆಗ್ತಿದೆ, ಹೆಮ್ಮೆ ಆಗ್ತಿದೆ ನನಗೆ. ಎಸ್, ನಾನು ಮರೆಯೋದಕ್ಕಿಂತ ಮುಂಚೆ ನಾನು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಪ್ರಶಸ್ತಿ ನನಗೇನು ಕೊಟ್ಟಿದ್ದಾರಲ್ಲ, ಹೆಮ್ಮೆಯ ಕನ್ನಡತಿ ಅಂತ, ನಮ್ಮ ರಾಜ್ಯದಲ್ಲಿ ಇರುವಂಥ ಪ್ರತಿಯೊಬ್ಬ ಹೆಣ್ಣು ಮಗಳಿಗೆ ಈ ಪ್ರಶಸ್ತಿನ ನಾನು ಡೆಡಿಕೇಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ.
Wow, fantastic,
ಹಾಗಂತ ಗಂಡು ಮಕ್ಕಳಿಗೆ ಡೆಡಿಕೇಟ್ ಮಾಡ್ತಿಲ್ಲ ಅಂತಲ್ಲ, ಹೆಮ್ಮೆಯ ಕನ್ನಡಿಗ ಅಂತ ಹೇಳಿದಿದ್ರೆ ಎಲ್ರಿಗೂ ಮಾಡ್ತಿದ್ದೆ. ಕನ್ನಡತಿ ಆಗಿರೋದ್ರಿಂದ ನಮ್ಮ ಹೆಣ್ಣು ಮಕ್ಕಳಿಗೆ ನಾನು ಡೆಡಿಕೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇದು ಅವಾರ್ಡ್ಗಿಂತ ನನಗೆ TV9 ಸಂಸ್ಥೆ ನನಗೆ ಕೊಡ್ತಿರುವಂಥ ಒಂದು ಅಪ್ರಿಸಿಯೇಷನ್, ನನ್ನ ಕೆಲಸ ನೋಡಿ ನನಗೆ ಒಂಥರ ಸಪೋರ್ಟ್ ಮಾಡಿ ಒಂಥರ ಬೆನ್ನು ತಟ್ತಿರುವಂಥ ಒಂದು ಸಿಚುಯೇಷನ್ ಅಂತ ಹೇಳ್ಬೋದು ನನಗೆ. Thank you so much TV9, ಇಡೀ ತಂಡಕ್ಕೆ, ಸಂಸ್ಥೆಗೆ, ಮಾಧ್ಯಮ ಕಡೆಯಿಂದ ಒಂದು ಪ್ರಶಸ್ತಿ ಬರೋದೇ ಒಂದು ದೊಡ್ಡ ವಿಷಯ. ಎಲ್ರಿಗೂ ಗೊತ್ತು, ಏನೋ ಒಂದು ನ್ಯೂಸ್ ಬರ್ತಿರುತ್ತೆ, ಏನೋ ಒಂದು ಬ್ರೇಕಿಂಗ್ ನ್ಯೂಸ್, ಎಕ್ಸ್ಕ್ಲೂಸಿವ್ ನ್ಯೂಸ್, ಅದು ಪಾಸಿಟಿವ್ ಆಗಿದ್ರು ಸರಿ, ನೆಗೆಟಿವ್ ಆಗಿದ್ರು ಸರಿ, ಬಟ್ TV9 ಕಡೆಯಿಂದ ಈ ಒಂದು award forever I am gonna cherish it. Thank you so much.
wonderful.
And ನಿಮ್ಮ ಮೂರು ಜನಕ್ಕೂ thank you so much for presenting me this award.
Oh,
So thank you so much, this means a lot to me.
thank you.
Ranganath sir, ನಿಮಗೂ ಕೂಡ thank you, special thanks.
Thank you, thank you very much. ಏನು ಕನಸುಗಳಿದೆ ನಿಮ್ಮದು, ಹಂಚ್ಕೋಬೇಕು ನೀವು. ನಿಮ್ಮ ಕನಸುಗಳು, ಕನವರಿಕೆಗಳು ಏನೇನಿದೆ ಅಂತ.
ಕನ್ಸುಗಳಿಗೆ
ಯಾಕಂದರೆ ಇನ್ನು ಏನೇನು ಸಾಧನೆ ಆಗಬೇಕು, ಏನೇನು ಮಾಡಬೇಕು ಅಂತ ಇದ್ದೀರಿ?
ನಾನು ಇಂಡಸ್ಟ್ರಿಲಿ ಇರೋಷ್ಟು ದಿನ ನಿಮ್ಮನ್ನು ಎಲ್ಲರೂ ಎಂಟರ್ಟೈನ್ ಮಾಡ್ತೀನಿ ಆ್ಯಂಡ್ ಯಾವತ್ತೂ ಡಿಸಪಾಯಿಂಟ್ ಮಾಡಲ್ಲ. ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್ ನನ್ನ ಮೇಲೆ ಯಾವಾಗಲೂ ಇರಲಿ, ಇರತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾ.
<laughs> ಗ್ರೇಟ್.
ಆ್ಯಂಡ್ ಜರ್ನಿ ನೋಡಿದ ತಕ್ಷಣ ತುಂಬ ಖುಷಿ ಏನಾಗಿದೆ ಅಂದರೆ, ಆಲ್ಮೋಸ್ಟ್ ಇಂಡಸ್ಟ್ರಿಲಿ ಎಲ್ಲರೊಟ್ಟಿಗೂ ಕೆಲಸ ಮಾಡಿರುವಂಥ ಒಂದು ಹೆಮ್ಮೆ ಹೆಗ್ಗಳಿಕೆ ನನಗೆ. ಹೀರೋಗಳಾಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಒಳ್ಳೊಳ್ಳೆ ಪ್ರೊಡಕ್ಷನ್ ಕಂಪ್ನಿಲಿ ಕೆಲಸ ಮಾಡಿದ್ದೀನಿ ನಾನು. ನನ್ನ ಕೋ ಸ್ಟಾರ್ ಇಲ್ಲಿ ಎದುರುಗಡೆನೇ ಕೂತಿದ್ದಾರೆ, ಅವ್ರಿಗೂ ಕೂಡ thank you. ನಾನು ಕೆಲಸ ಮಾಡಿದಂಥ ಪ್ರತಿ ಒಬ್ಬ ಕೋ ಸ್ಟಾರ್ಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಅವರ ಅಭಿಮಾನಿಗಳಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ನಿಜ ನಿಜ.
ಯಾ,
ಎಸ್ ರಚಿತಾ, ನಾನು ನಿಮ್ಗೆ ಯಾವಾಗಲೂ ನೋಡಿದಾಗ ನನಗೆ ಒಂದು ಜ್ಞಾಪಕ ಆಗುತ್ತೆ. ಈ ಕವಿರತ್ನ ಕಾಳಿದಾಸ ಸಿನಿಮಾ ನೋಡಿರೋ ನೀವು? ಭಾಳ ಅದ್ಭುತವಾಗಿದೆ.
ನೋಡಿದ್ದೀನಿ ಸರ್.
ಅದರಲ್ಲಿ ಒಂದು ಶ್ಲೋಕ ಬರುತ್ತೆ, ಏನು ಅಂದರೆ ಕಮಲೇ ಕಮಲೋತ್ಪತ್ತಿ ಅಂತ.
ಹೌದು, ಹಾಂ, ಹೌದು,
ಅದು ಮುಂದುವರೆದ ಭಾಗ, ಕಮಲೇ ಕಮಲೋತ್ಪತ್ತಿ ಶ್ರೂಯಚೇ ನಚ ದೃಶ್ಯತೆ ಬಾಲೇ ತವಕರಾಂಭೋಜೆ ದೃಶ್ಯಮಿಂದಂ ವರದ್ವಯಂ. ನಿಮ್ಮ ಕಮಲದಂಥ ಮುಖದಲ್ಲಿ ಕಮಲದಂಥ ಎರಡು ಕಣ್ಣುಗಳು.
how nice. ಅಯ್ಯೋ,
ವಾವ್.
ಎಷ್ಟು ಚಂದ ಸರ್ ನಿಮ್ಮ ಬಾಯಿಂದ ಇದು ಕೇಳೋದಕ್ಕೆ. ಪ್ರತಿದಿನ ನಾವು ನ್ಯೂಸ್ ನೋಡಿದಾಗ ನಿಮ್ಮ ನ್ಯೂಸ್ ಮಾತ್ರ ರಿಪೋರ್ಟ್ ಮಾಡ್ತಿರ್ತೀರಾ, but this is so surprising.
Thank you, thank you, thank you very much.
Thank you.
ತುಂಬ ಖುಷಿ ಆಯಿತು.
ಖುಷಿ ಆಗ್ತಿದೆ ಸರ್ ನಂಗೆ ಈ ವೇದಿಕೆ ಮೇಲೆ ನಿಂತ್ಕೊಂಡಿರೋದಕ್ಕೆ. Thank you so much for the invite ಈ ಪ್ರಶಸ್ತಿಗೆ ನಿಮ್ಮ ಎಲ್ರಿಗೂ.
Yeah, thank you.